Hello friends, welcome to my ಹಳ್ಳಿ ಹಸಿವು ಯೂಟ್ಯೂಬ್ ಚಾನಲ್. ಇವತ್ತು ನಾನು ಟೈಸನ್ ಕೋಳಿಯಲ್ಲಿ ಒಂದು ವೆರೈಟಿ ಡಿಶ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಟೈಸನ್ ಕೋಳಿ ತುಂಬ ಎಣ್ಣೆ ಬಿಡುವ ಮಾಂಸ ಆಗಿರೋದ್ರಿಂದ ಇದಕ್ಕೆ ಫ್ರೈ ಮಾಡಲಿಕ್ಕೆ ಮೊದಲೇ ಎಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ. ಚೆನ್ನಾಗಿ ಮಾಂಸನ ತೊಳೆದುಕೊಂಡು ಅದಕ್ಕೇ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲವನ್ನು ನೈಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಬೇ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಇನ್ನೊಂದು ಕಡೆ ಧನಿಯಾ, ಬ್ಯಾಡಗಿ ಮೆಣಸು, ಜೀರಿಗೆ ಹಾಗೂ ಚಕ್ಕೆ ಲವಂಗ ಫ್ರೈ ಮಾಡಿಕೊಂಡು ಪುಡಿ ಮಾಡಿಕೊಳ್ಬೇಕು. ಇದು ನೋಡಿಕೊಳ್ಳಿ, ಇದನ್ನು ಫ್ರೈ ಮಾಡುವಾಗ ಎಣ್ಣೆ ಹಾಕಲಿಕ್ಕಿಲ್ಲ, ಹಾಗೆಯೇ ಡ್ರೈ ಆಗಿ ಫ್ರೈ ಮಾಡಿಕೊಂಡು ಮಿಕ್ಸಿಯಲ್ಲಿ ನೈಸಾಗಿ ಪುಡಿ ಮಾಡಿಕೊಳ್ಬೇಕು. ಇವಾಗ ಒಂದು ಹಂತಕ್ಕೆ ಇದು ನೀರು ಬಿಡಲಿಕ್ಕೆ ಶುರುವಾಗಿದೆ ನೋಡಿ. ಈ ನೀರು ಬಿಡಲಿಕ್ಕೆ ಶುರುವಾಗುವಾಗ ಉಪ್ಪು ಹಾಗೂ ನಿಂಬೆ ರಸನ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರುಚಿಗೆ ತಕ್ಕ ಉಪ್ಪನ್ನು ಇವಾಗಲೇ ಹಾಕ್ಕೊಳ್ಬೇಕು ನಾವು, ಅಂದರೆ ಇಲ್ಲದಿದ್ದರೆ ಮಾಂಸ ಸಪ್ಪೆ ಸಪ್ಪೆ ಇರುವ ಸಂದರ್ಭ ಬರ್ತದೆ. ಹಾಗಾಗಿ ಮೊದಲೇ ಉಪ್ಪೆಲ್ಲ ಹಾಕ್ಕೊಂಡು ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಮತ್ತೆ ಮುಚ್ಚಳ ಇಟ್ಟು ಬೇಯಲಿಕ್ಕೆ ಬಿಡಬೇಕು. ಇದು ಆಲ್ಮೋಸ್ಟ್ ಈಗ ಬೆಂದಿದೆ ಅಂತ ಹೇಳುವಾಗ ಇದಕ್ಕೆ ನಾವು ಆವಾಗಲೇ ಮಾಡಿಕೊಟ್ಟಂತಹ ಮಸಾಲೆಯ ಪುಡಿಯನ್ನು ಸೇರಿಸ್ಕೊಳ್ಬೇಕು. ಅಂದರೆ ತುಂಬ ನೀರೆಲ್ಲ ಆರಿ ಹೋಗಿರಬಾರ್ದು, ಒಂದು ಸ್ವಲ್ಪ ನೀರು ಇರುವಾಗಲೇ ಈ ಮಸಾಲೆಯನ್ನು ಸೇರಿಸಿಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಳ ಇಟ್ಟು ಬೇಯಿಸ್ಕೊಳ್ಬೇಕು. ಅಂದರೆ ನೋಡಿಕೊಳ್ತಾ ಇರಬೇಕು, ಇದು ಅಲ್ಲಿ ತಳ ಹಿಡೀಲಿಕ್ಕೆ ಬಿಡಬಾರ್ದು ಇದನ್ನು. ಈ ಮಸಾಲೆ ಮಿಶ್ರಣ ಎಲ್ಲ ಮಾಂಸದೊಂದಿಗೆ ಚೆನ್ನಾಗಿ ಬ್ಲೆಂಡ್ ಆದಮೇಲೆ ಅದನ್ನು ಮುಚ್ಚಳ ತೆಗೆದು ಈ ಹೀಗೆ ನೋಡಿ, ಹೀಗೆ ಮಿಡ್ಲಲ್ಲಿ ಜಾಗ ಮಾಡಿಕೊಳ್ಬೇಕು. ಅಂದರೆ ನಾವೀಗ ಸಾಸ್ ಆ್ಯಡ್ ಮಾಡ್ತಾ ಇದ್ದೇವೆ, ಸೋಯಾ ಸಾಸ್, ಚಿಲ್ಲಿ ಸಾಸ್ ಮತ್ತು ಟೊಮೆಟೊ ಸಾಸ್. ಈ ಸಾಸ್ಗಳು ಹಸಿ ವಾಸನೆ ಬರಬಾರ್ದು ಅಂತ ಹೇಳಿ ಮಾಂಸದ ಮೇಲೆ ಹಾಕಿದರೆ ಅದೊಂದು ಹಸಿ ವಾಸನೆ ಬರುವ ಬರುವುದರಿಂದ ಇದನ್ನು ಹೀಗೆ ಮಿಡ್ಲಲ್ಲಿ ಹಾಕ್ಕೊಂಡು ಮೊದಲಿಗೆ ಒಂದು ಚೂರು ಹೊತ್ತು ಅದನ್ನು ಹಾಗೇನೆ ಮಿಕ್ಸ್ ಮಾಡಿ ಚೂರು ಬಿಸಿ ಆಗಲಿಕ್ಕೆ ಬಿಡಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅಂದರೆ ಟೈಸನ್ ಕೋಳಿ ತಂದರೆ ಯಾವಾಗಲೂ ನಾವು ಟೈಸನ್ ಕೋಳಿ ಸುಕ್ಕ, ಪುಳಿ ಮುಂಚಿ ಅದನ್ನೇ ಮಾಡ್ತೇವಲ್ವ, ಅದರ ಬದಲು ಹೀಗೆ ಮಾಡಿದರೆ ಒಂದು ಟೇಸ್ಟ್ ಚೆನ್ನಾಗಿರ್ತದೆ. ಒಂದು ವೆರೈಟಿಯಾಗಿ ಮಾಡಿದರೆ ತಿನ್ನಲಿಕ್ಕೂ ಖುಷಿ ಆಗ್ತದೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿಯುವ ಸಂದರ್ಭ ಜಾಸ್ತಿ ಇರ್ತದೆ. ಈ ನಾನ್ ಸ್ಟಿಕ್ ಪಾತ್ರೆಗಳಲ್ಲೆಲ್ಲ ಇಟ್ಟರೆ ತಳ ಹಿಡಿಯುವುದಿಲ್ಲ. ಆದರೆ ನಾವು ಆಲ್ಮೋಸ್ಟ್ ಮಣ್ಣಿನ ಪಾತ್ರೆ ಅಥವಾ ಹೀಗೆ ಅಲ್ಯೂಮಿನಿಯಂದೇ ಇಡೋದ್ರಿಂದ ತಳ ಹಿಡಲಿಕ್ಕೆ ಬಿಡದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಕೂ ಚಿಕನ್ ಚೆನ್ನಾಗಿ ಬೆಂದಿದೆ. ಈ ಕೊನೆಯ ಹಂತದಲ್ಲಿ ನಾವು ಇದಕ್ಕೆ ಕೊತ್ತಂಬರಿಯ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇವೆ. ಇದು ಈ ಅಡುಗೆ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರಿಬೇಡಿ. Thank you.